ನಾವು ಅಭಿವೃದ್ಧಿಗೆ ಅಲ್ಲಿ ಹಿಂದೆ ಹೋಗೋದಿಲ್ಲ. ನಂದು ಎಮ್ ಎಲ್ ಎ ಫಂಡ್ಸ್ ಇರುತ್ತೆ, ಎಮ್ ಎಲ್ ಸಿ ಫಂಡ್ಸ್ ಇರುತ್ತೆ, ಅದು ಬಿಟ್ಟು ನಮ್ಮ ನಗರಸಭೆ, ಮುನ್ಸಿಪಾಲ್ಟಿ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಫಂಡ್ಸ್ ಇದ್ದಾವೆ. ಅದು ಬಿಟ್ಟು ಬೇಕಾದ್ರೆ ನಮ್ಮ ನಜೀರ್ ಅಹಮದ್ ಅಣ್ಣ ಅವ್ರದ್ದು ಅವ್ರ ಫಂಡ್ಸ್ ಇರ್ತವೆ, ಅದರಲ್ಲೂ ಹಾಕ್ಸ್ತೀವಿ. ಎಲ್ಲ ವಿಚಾರದಲ್ಲೂ ನಾವು ಹಾಕ್ಸ್ತೀವಿ. ಲಾಸ್ಟ್ಗೆ ನಾನು ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ, ಈ ಭಾಗದ ಹಿರಿಯರಾದಂಥ ದಿವಂಗತ ಇವತ್ತು ಏನು ನಮ್ಮ ಸಿ ಬೈರೇಗೌಡರಿದ್ರು ಅವರು ಮತ್ತು ನಮ್ಮ ಶ್ರೀನಿವಾಸ್ ಗೌಡರು ಅವ್ರು ಏನು ಕನಸುಗಳನ್ನು ಕಂಡಿದ್ರು, ಈ ಜನಕ್ಕೆ ಏನು ಮಾಡಬೇಕು ಅಂತ ಕಂಡಿದ್ರು, ಅವ್ರು ಏನು ಮಾಡಿದ್ರು, ಬ್ಯಾಲೆನ್ಸ್ ಏನು ಹೇಳಿಟ್ಟಿದ್ರು, ಅದನ್ನು ಖಂಡಿತವಾಗ್ಲೂ ಮಾಡೋದಕ್ಕೆ ನಾವೆಲ್ಲರೂ ವೇದಿಕೆ ಮೇಲೆ ಇರೋರು ಎಲ್ಲರೂ ನಾವು ಸಿದ್ಧವಾಗಿದ್ದೀವಿ. ಆ ಕೆಲಸವನ್ನು ಮಾಡೇ ಮಾಡ್ತೀವಿ, ಆ ಕೆಲಸ ಮಾಡಿ ತೀರ್ತೀವಿ. ನಮ್ಮ ಸರ್ಕಾರ ಇದೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣ ಅವರಿದ್ದಾರೆ, ನಮ್ಮ deputy C M C D K Shivakumar ಸಾಹೇಬರು ಇದ್ದಾರೆ. ಇವರೆಲ್ಲರ ಆಶೀರ್ವಾದದಿಂದ ಈ ಅಭಿವೃದ್ಧಿ ಕಾರ್ಯಗಳಿಗೆ ಯಾವುದೇ ರೀತಿಯಾದಂಥ ಹಿಂದೆ ಹೋಗೋದಿಲ್ಲ. ಇಲ್ಲಿ ಇವತ್ತು ದೇವನಹಳ್ಳಿ, ವಿಜಯಪುರ, ಎಚ್ ಕ್ರಾಸು, ನಮ್ಮ ವೇಮ್ ನರಸಾಪುರ, ವೇಮಗಲ್ಲು, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, Malur ತಮಿಳುನಾಡಿಗೆ ಇವತ್ತು ಸಿಕ್ಸ್ ಲೈನ್ ರೋಡ್ ಬರುತ್ತೆ, ಪ್ಲಸ್ ಸರ್ವಿಸ್ ರೋಡ್ ಬರುತ್ತೆ. ಅದ್ರದ್ದು ಆಲ್ರೆಡಿ ಎಲ್ಲ ಡಿ ಪಿ ಆರ್ ಪ್ರೋಗ್ರಾಮ್ಸ್ ನಡೀತಾ ಇದೆ. ಇವಾಗ ಸಾಹೇಬ್ರು ಹೇಳಿದ್ರು, ಮೊದಲು ಎಲ್ಲರೂ ಹೇಳಿದ್ರು ಇಲ್ಲಿ ನಮ್ಮ ಸೀನಣ್ಣ ಇವು ಅವತ್ತು ನಾವು ಹೇಳಿದ್ರು, ಅಣ್ಣ ಅವ್ರು ಹೇಳಿದ್ರು ನನಗೆ ಈ ರೋಡ್ ಸ್ಟ್ರೈಟ್ ಕೋಲಾರ್ಗೆ ಹೋಗ್ಬೇಕು ಅಂತ. ಅದೇ ರೀತಿಯಲ್ಲಿ ಈ ರೋಡ್ ಏನು ಇವತ್ತು ಆಗ್ತಾ ಇದೆ ಅದು ಕೋಲಾರ್ಗೂ ಕಂಟಿನ್ಯೂ ಆಗುತ್ತೆ, ಕೋಲಾರ್ಗೂ ಕಂಟಿನ್ಯೂ ಆಗುತ್ತೆ. ಆ ರೋಡು ಎಲ್ಲ ಡಿ ಪಿ ಆರ್ ಅಲ್ಲಿ ಆಗ್ತಾ ಇದೆ. ಹೋದ ಬಜೆಟಲ್ಲಿ ಸಾವಿರದ ಎಂಟುನೂರು ಕೋಟಿ ಅದಕ್ಕೆ ರಿಸರ್ವ್ ಮಾಡಿದ್ದಾರೆ ಬಜೆಟ್ಗೆ. ಆ ಬಜೆಟಲ್ಲಿ ಈ ರೋಡ್ಗೆ ಸಾವಿರದ ಎಂಟುನೂರು ಕೋಟಿ ರಿಸರ್ವ್ ಮಾಡಿದ್ದಾರೆ. ಅಭಿವೃದ್ಧಿ ಆಗಿದೆ, ಇದೆ ಎಲ್ಲ ಆಗಿದೆ, ಅಪ್ರೂವಲ್ ಆಗಿದೆ, ಡಿ ಪಿ ಆರ್ ಆಗಿದೆ, ಎಲ್ಲ ಆಗಿದೆ. ಇನ್ನು ಈ ಆಲ್ಮೋಸ್ಟ್ ಇಯರಲ್ಲಿ ಯಾವಾಗ ಎನಿ ಟೈಮ್ ಟೆಂಡರ್ ಕರಿಬೋದು, ಎನಿ ಟೈಮ್ ಟೆಂಡರ್ ಕರಿಬೋದು, ಅದು ಆಗುತ್ತೆ ಕೆಲಸ. ಅನೇಕ ಅಭಿವೃದ್ಧಿ ಕೆಲಸಗಳಾಗ್ತವೆ. ಜನನೂ ಸ್ವಲ್ಪ ತಿಳ್ಕೊಳ್ಳಿ ದಯವಿಟ್ಟು. ಈ ರೋಡ್ಗಳಾಗುವಾಗ ಸ್ವಲ್ಪ ಕಾಂಪ್ರಮೈಸ್ ಆಗಿ ನೀವು. ಇವತ್ತು ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿದ್ದಕ್ಕೆ ರೇಟ್ ಎಷ್ಟಿದೆ ಜಮೀನಿಗೆ ಇವತ್ತು ನೀವೇ ಯೋಚನೆ ಮಾಡಿ, ರೇಟ್ ಹೆಂಗಿರುತ್ತೆ ಇವಾಗ ಜಮೀನು. ಇಂಡಸ್ಟ್ರಿಯಲ್ ಆಗಕ್ಕೆ ಮುಂಚೆ ಹೆಂಗಿತ್ತು ರೇಟು, ಇವತ್ತು ಆ ಹೈವೇ ರೋಡ್ ಆದ್ರೂ ಇನ್ನೂ ಜಾಸ್ತಿ ಆಗುತ್ತೆ ರೇಟ್ಗಳು ನಮಗೆ, ಇನ್ನೂ ಚೆನ್ನಾಗಾಗುತ್ತೆ, ನಮಗೆ ಅಭಿವೃದ್ಧಿ ಆಗುತ್ತೆ. ಅಭಿವೃದ್ಧಿನೇ ಬೇಕಾಗಿರುವಂಥದ್ದು ನಮಗೆ ಇಲ್ಲಿ ಅಭಿವೃದ್ಧಿ ಆಗಬೇಕು. ಆ ಬೆಂಗಳೂರಲ್ಲಿ ಆ ಹೊಸಕೋಟೆಗೆ ಹೋಗ್ಬಿಟ್ಟು ನೀವು ಇಂದಿರಾನಗರಕ್ಕೆ ಹೋಗ್ಬೇಕಂದ್ರೆ ಒಂದೂವರೆ ಅವರ್ ಟೈಮ್ ಬೇಕು. ಇಂದಿರಾನಗರದಿಂದ ವಿಧಾನಸೌಧ ಹೋಗೋಕ್ಕೆ ಒಂದೂವರೆ ಅವರ್ ಬೇಕು, ಮೂರು ಅವರ್ ಬೇಕು. ಇಲ್ಲಿಂದ ಎಲ್ಲಿಗೆ, ಇಲ್ಲಿಂದ ಹೊಸಕೋಟೆಯಿಂದ ವಿಧಾನಸೌಧಕ್ಕೆ ಹೋಗೋಕ್ಕೆ ಮೂರು ಅವರ್ ಇಲ್ಲ ಮಿನಿಮಮ್ ಎರಡು ಅವರನ್ನ ಆಗುತ್ತೆ, ಎರಡು ಅವರ್ ಆಗುತ್ತೆ. ನಾನು ಇಲ್ಲಿ ನಮ್ಮ ಕೋಲಾರಿಂದ ಆಲ್ಮೋಸ್ಟ್ ಚೆನ್ನೈ ಶ್ರೀಪೆರಂಬತ್ತೂರಿಗೆ ಎರಡು ಅವರಲ್ಲಿ ಹೋಗ್ಬಿಡ್ತೀವಿ. ಅಲ್ಲಿಂದ ನನ್ನ ಮನೆಗೆ ಒಂದು ಹತ್ತು ನಿಮಿಷ, ಒಂದು ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬೋದು. ಇಂಥ ಒಂದು ಟ್ರಾಫಿಕ್ ಜಾಮ್ ಇರುವಂಥ ನಮ್ಮ ಬೆಂಗಳೂರು ಸ್ವಲ್ಪ ಆಚೆ ಬೆಳ್ಕೊಂಡು ಬಂದರೆ ಚೆನ್ನಾಗಿರುತ್ತೆ. ಆಚೆ ಬೆಳಿಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಇವತ್ತು ಇಂದಿರಾ ಕ್ಯಾಂಟೀನು ನಮ್ಮ ಸಿದ್ದರಾಮಣ್ಣವರ ಮಹತ್ವದ ಆಕಾಂಕ್ಷೆ, ಅದು ಬಡವರು ಯಾರೇ ಆಗಲಿ ಹಸಿವಿಂದ ಇರಬಾರ್ದು ಅನ್ನೋ ಒಂದು ಆಕಾಂಕ್ಷೆ, ಅದು ಇಂದಿರಾ ಕ್ಯಾಂಟೀನ್ ಮಾಡ್ತಾ ಇದ್ದೀವಿ. ಇನ್ನು ಅನೇಕ ಡೆವಲಪ್ಮೆಂಟ್ ಕಾರ್ಯಕ್ರಮಗಳಿಗೆ ಇವೆಲ್ಲ ಮಾಡ್ತಾ ಇದ್ದೀವಿ. ಪೈಪ್ಲೈನು, ನೀರು ಎಲ್ಲವನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಬೆಂಬಲ ಇದೇ ರೀತಿಯಲ್ಲಿರಲಿ. ಮುಂದಿನ ದಿನಗಳಲ್ಲಿ ಯಾವುದೇ ಆಗಲೂ ನಾವು ನಿಮ್ಮ ಜೊತೆಗಿರ್ತೀವಿ. ಗ್ರಾಮ ಪಂಚಾಯಿತಿ ವೈಸು ನಾವು ಮೀಟಿಂಗನ್ನು ಮಾಡ್ತೀವಿ. ಗ್ರಾಮ ಪಂಚಾಯಿತಿ ವೈಸು ನಾವು ಏನೇನು ಮಾಡಬೇಕು, ಹೆಂಗೆ ಜನಕ್ಕೆ ಎಲ್ಲನೂ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿ, ಇದೇ ಪಟ್ಟಣ ಪಂಚಾಯತಿಲಿ ಇಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿ ಎಲ್ಲ ಅಭಿವೃದ್ಧಿ ವಿಚಾರಗಳು ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಎಲ್ಲ ನಮ್ಮ ನಾಯಕರಿಗೂ ಎಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.